Hello everyone, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಬಸ್ತಾ ಈ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಲಾಸ್ಟ್ ವ್ಲಾಗಲ್ಲಿ ಮಗನ ಬರ್ಡೇಗೆ ಅಂತ ಹೇಳಿ shopping ಗೆ ಹೋಗಿದ್ದೆ. ಅದ್ರದ್ದು ಕಂಟಿನ್ಯೂಷನ್ ವ್ಲಾಗ್ ಇದು. shopping ಮುಗಿಸ್ಕೊಂಡು ಎಲ್ಲೂ ಹೊರಗಡೆ ಹೋಗಲಿಲ್ಲ. ಮುಗಿದ ತಕ್ಷಣ ಇಮಿಡಿಯೇಟಾಗಿ ಮನೆಗೆ ಬಂದ್ವಿ. ಯಾಕಂದರೆ ಅತ್ತೆ ಇದ್ದಿದ್ದರಿಂದ ಅಡುಗೆ ಕೂಡ ಬಂದ್ ಮಾಡಬೇಕಿತ್ತು. ಲೇಟ್ ಆದರೆ ಊಟಕ್ಕೆ ಲೇಟ್ ಆಗಿಬಿಡುತ್ತೆ ಅಂತ ಹೇಳಿ ಮುಗಿದ ತಕ್ಷಣ ಬರಬೇಕಾದ್ರೇ ಸ್ವಲ್ಪ ನುಗ್ಗೆಕಾಯಿನ ತೊಗೊಂಡು ಬಂದಿದ್ವಿ. ಸೊ ಹಾಗಾಗಿ ಸಿಂಪಲ್ಲಾಗಿ ನುಗ್ಗೆಕಾಯಿ ಸಾಂಬಾರು ಮತ್ತು ರೈಸ್ ಮಾಡೋಣ ಅಂತ ಹೇಳಿ ಸಾಂಬಾರಿಗೆ ಎಲ್ಲದನ್ನು ರೆಡಿ ಮಾಡ್ತಾಯಿದ್ದೆ. ನಾನು ಯಾವಾಗಲೂ ನುಗ್ಗೆಕಾಯಿನ ಒಟ್ಟಿಗೆನೇ ಬೇಳೆ ಜೊತೆಗೆ ಕುಕ್ಕರಲ್ಲಿ ಕೂಗಿಸ್ಕೊಳ್ಳಲ್ಲ. ಯಾಕಂತಂದರೆ ತುಂಬಾ ಮ್ಯಾಶ್ ಆಗಿಬಿಡ್ತು ಅಂದರೆ ಅದು ತಿನ್ನಲಿಕ್ಕೆ ಅಷ್ಟೊಂದು ಚೆನ್ನಾಗಿರಲ್ಲ ಅಂತ ಹೇಳಿ ಬೇಳೆ ತರಕಾರಿ ಇತ್ತು ಅಂತಂದರೆ ತರಕಾರಿ ಅಥವಾ ನಾರ್ಮಲಾಗಿ ಜಸ್ಟ್ ಒಂದು ಟೊಮೆಟೊ ಬೇಳೆ ಹಾಕಿ ಕೂಗಿಸ್ಕೊಂಡು ಲಾಸ್ಟಲ್ಲಿ ನುಗ್ಗೆಕಾಯಿನ ಆ್ಯಡ್ ಮಾಡ್ಕೊಂಡು ಬೇಯಿಸ್ಕೊಂಡ್ರು ಕೂಡ ತುಂಬಾ ಟೇಸ್ಟಾಗಿ ಬರುತ್ತೆ. ನಾನು ನುಗ್ಗೆಕಾಯಿ ಸಾಂಬಾರು ಮಾಡಬೇಕು ಅಂತಂದರೆ ಯಾವುದೇ ರೀತಿ ತರಕಾರಿಗಳನ್ನ ಆ್ಯಡ್ ಮಾಡೋದಿಲ್ಲ.
ಹಾಯ್, ಎಲ್ರಿಗೂ ನಮಸ್ಕಾರ. ಮತ್ತೊಮ್ಮೆ welcome back to my YouTube channel. Shopping ಎಲ್ಲ ಮುಗಿಸ್ಕೊಂಡು ಬಂದು ಊಟ ಎಲ್ಲ ಆಯಿತು. ಊಟ ಮುಗಿಸ್ಕೊಂಡು ಈಗ ಮಗಂದು ಸ್ವಲ್ಪ shopping ಎಲ್ಲ ಮಾಡ್ಕೊಂಡು ಬಂದಿದ್ದು, ಒಂದಷ್ಟು ಎಲ್ಲ ಎತ್ತಿಡಬೇಕಿತ್ತು. ಸೊ ನಿಮ್ಮ ಜೊತೆನೂ ಕೂಡ ಶೇರ್ ಮಾಡ್ಕೊಂಡಂಗಾಗುತ್ತೆ. ಆಫರ್ಸ್ಗಳು ತುಂಬಾ ಚೆನ್ನಾಗಿತ್ತು. ನೀವು ಒಂದು ಸಲ ಹೋಗಿ ವಿಸಿಟ್ ಕೂಡ ಮಾಡ್ಬೋದು. ನಿಮಗೂ ಒಂದು ಐಡಿಯಾ ಇರುತ್ತೆ ಅಂತ ಜಸ್ಟ್ ಶೇರ್ ಮಾಡ್ಕೋತೀನಿ ಅಷ್ಟೇ. ಸೊ ಮೊದಲನೇದಾಗಿ ಇದೊಂದು ಪ್ಯಾಂಟ್ ತೊಗೊಂಡೆ ಅವನಿಗೆ ಬರ್ಡೇಗೆ. ಈ ಶೇರ್ವಾನಿ ಕುರ್ತಾ ಸೆಟ್ಟೆಲ್ಲ ಅವನಿಗೆ ಬೆಳಗ್ಗೆ ಹೋದರೆ ಬರೋದು ಈವ್ನಿಂಗ್ ಆಗುತ್ತೆ. ಅಲ್ಲಿ ತನಕ ಅವನಿಗೆ ಕಂಫರ್ಟಬಲಾಗಿ ಇರೋಕ್ಕಾಗಲ್ಲ ಅಂತ ಹೇಳಿ ಒಂದು ಶರ್ಟು ಮತ್ತು ಜೀನ್ಸ್ ಹಾಕಿ ಕಳ್ಸೋಣ ಅಂತ. ಇದು ಕಾಟನ್ ಜೀನ್ಸು, ಕ್ವಾಲಿಟಿ ಎಲ್ಲ ಚೆನ್ನಾಗಿತ್ತು. ಸೊ ಪ್ರೈಸು ಕೂಡ ತುಂಬಾ ಅಫೋರ್ಡಬಲ್ ಆಗಿತ್ತು, 549 ರುಪೀಸು. ಕ್ವಾಲಿಟಿ ಚೆನ್ನಾಗಿದೆ ಅಂತ ಹೇಳಿ ಇದು ತೊಗೊಂಡ್ವಿ. ಇದು ಎಲಾಸ್ಟಿಕ್ ಇದ್ದಿದ್ದರಿಂದ ಅವನಿಗೂ ಕೂಡ ತುಂಬಾ ಕಂಫರ್ಟಬಲ್ ಆಗುತ್ತೆ. ಇಲ್ಲ ಅಂತಂದರೆ ಈ ಜಿಪ್ ಮತ್ತು ಬಟನ್ಸ್ ಕೊಟ್ಟು ಅಂತಂದರೆ ಸ್ವಲ್ಪ ಇರಿಟೇಷನ್ ಅವನಿಗೆ. ಅದಕ್ಕೆ ಈ ರೀತಿ ಎಕ್ಸ್ಪ್ಯಾಂಡ್ ಆಗೋ ರೀತಿಯಲ್ಲಿ ಇದು ತೊಗೊಂಡ್ರೆ ಅವನಿಗೂ ಸ್ವಲ್ಪ ಹೆಲ್ಪ್ ಆಗುತ್ತೆ ಅಂತ ಇದೊಂದು ತೊಗೊಂಡೆ. ಸೊ ನೆಕ್ಸ್ಟ್ ಬಂದು ಈ ಶರ್ಟ್ ತೊಗೊಂಡೆ. ಅವನಿಗೆ ಈ ಕಲರು ಫುಲ್ ಶರ್ಟು ಇರಲಿಲ್ಲ. ಸೊ ಈ ಥರ ಅವನಿಗೆ ಈ ಎಲ್ಬೋ ಲೆಂತಲ್ಲಿ ಇದ್ದರೆ ತುಂಬಾ ಚೆನ್ನಾಗಿ ಅನಿಸುತ್ತೆ ಅಂತ ಹೇಳಿ ಇದೊಂದು ಶರ್ಟ್ ತೊಗೊಂಡೆ. ಕ್ವಾಲಿಟಿ ಮಾತ್ರ ತುಂಬಾ ಚೆನ್ನಾಗಿದೆ. ಸೊ ಇದು ಯಾವುದೋ KB team spirit ಅಂತಲೇ ಏನೋ. ಸೊ ಇದು ಪ್ರೈಸ್ ಬಂದು 499. ಕ್ವಾಲಿಟಿ ಮತ್ತು ಈ ಏನು ಪ್ರಿಂಟ್ ಇದೆ ಇದೆಲ್ಲ ತುಂಬಾ ಚೆನ್ನಾಗಿದೆ ಅಂತ ಹೇಳಿ ಇದೊಂದು ತೊಗೊಂಡೆ. ಇದಕ್ಕೆ ಇದೂ ಚೆನ್ನಾಗಿ ಮ್ಯಾಚ್ ಆಗುತ್ತೆ ಕಾಂಬಿನೇಷನ್ನು. ಸ್ಕೂಲಿಗೆ ಹಾಕಿ ಕಳ್ಸೋಣ ಇದನ್ನು ಬರ್ಡೇ ದಿನ ಅವನಿಗೆ ಅಂತ. ಇದ್ರ ಜೊತೆಗೆ ನ್ಯೂ ಇಯರು ಇರೋದ್ರಿಂದ ಅವನಿಗೆ ನ್ಯೂ ಇಯರ್ ಕೂಡ ಸ್ಕೂಲಲ್ಲಿ ಸೆಲೆಬ್ರೇಷನ್ ಮಾಡ್ತಾರೆ. ಸೆಲೆಬ್ರೇಷನ್ ಮಾಡಬೇಕಾದ್ರೆ ಅಲ್ಲಿಗೂ ಕೂಡ ಡ್ರೆಸ್ಗಳು ಬೇಕಲ್ಲ ಅಂತ ಹೇಳಿ ಒಂದು ಎರಡು ಮೂರು ತೊಗೊಂಡಿದ್ದೀನಿ. ಸೊ ಇದ್ರ ಜೊತೆಗೆ ಸಂಕ್ರಾಂತಿ ಕೂಡ ಹತ್ತಿರ ಬಂತು. ಸೊ ಸಂಕ್ರಾಂತಿಗೂ ಕೂಡ ಮತ್ತೆ ಹೋಗಿ ಬಟ್ಟೆ ತೊಗೊಳಕ್ಕಾಗಲ್ಲ. ಅವನಿಗೆ ಒಂದೊಂದು ಸಲ ಸಿಗೋದೇ ಇಲ್ಲ. ನಾನು ಹೋಗಿ ನೋಡಿದಾಗ ನನಗಿಷ್ಟ ಆಗೋ ರೀತಿ ಸಿಗೋದಿಲ್ಲ. ಸೊ ಹೋಗಿ ಆದರೆ ತೊಗೊಳ್ಳೋಣ, ಇಲ್ಲ ಅಂದರೆ ಬೇಡ ಅಂತ. ಸೊ ಈ ಬಟ್ಟೆ ಜೊತೆಗೆ ಇನ್ನೂ ಒಂದು ತೊಗೊಂಡೆ.
ಇದು ಶರ್ಟ್ ಅಲ್ಲ, ಇದು ಕುರ್ತಾ ಟೈಪಲ್ಲಿದೆ. ಅಂತಂದರೆ ಜಸ್ಟ್ ಒಂದು 2-3 ಬಟನ್ಸ್ ಇದೆ. ಈ ಪ್ಯಾಟ್ರನ್ ಅವನಿಗೆ ಇರಲಿಲ್ಲ ಅಂತ ಹೇಳಿ ಇದನ್ನು ತೊಗೊಂಡೆ. ಇದು ಅಷ್ಟೇ ಸೇಮ್ ಬ್ರ್ಯಾಂಡೇ, ಕ್ವಾಲಿಟಿ ಎಲ್ಲ ತುಂಬಾ ಚೆನ್ನಾಗಿದೆ. ಒಂಥರ ಪೀಚ್ ಕಲರ್ ಇದು. ಸೊ ಇದು ಸೇಮ್ 499. ಇದು 499, ಇದು 499. ಕ್ವಾಲಿಟಿ ಮಾತ್ರ ತುಂಬಾ ಚೆನ್ನಾಗಿದೆ. ಎರಡು ಇರಲಿ, ನೀವು ಯಾರಿಗಾದರೂ ಹಾಕೋಣ, ಇಲ್ಲ ಅಂತಂದರೆ ಸಂಕ್ರಾಂತಿಗಾದರೂ ಹಾಕೋಣ ಅಂತ ಹೇಳಿ ಎರಡು ಶರ್ಟ್ ತೊಗೊಂಡೆ. ಅವನಿಗೆ ನೈಟ್ ಪ್ಯಾಂಟ್ಸ್ಗಳೆಲ್ಲ ತುಂಬಾ ಶಾರ್ಟ್ ಆಗಿಬಿಟ್ಟಿದೆ. ಸೊ ಹಾಗಾಗಿ ಒಂದೆರಡು ನೈಟ್ ಪ್ಯಾಂಟ್ಸ್ ಈ ಥರ ಜೋಗರ್ಸ್ ಪ್ಯಾಂಟ್ ತೊಗೊಳ್ಳೋಣ ಅಂತ ಹೇಳಿ ತೊಗೊಂಡೆ. ಇದು ಅಷ್ಟೇ 399. ಇದೇ ರೀತಿ ಇದೊಂದು ಕಲರ್ ತೊಗೊಂಡೆ. ಇದು ಆಲ್ಮೋಸ್ಟ್ 399, ಇದೆಲ್ಲ 399. ಕ್ವಾಲಿಟಿ ತುಂಬಾ ಪ್ಯೂರ್ ಕಾಟನು, ತುಂಬಾ ಚೆನ್ನಾಗಿದೆ ಅಂತ ಇದು ಒಂದು ಕಲರ್ ತೊಗೊಂಡೆ. ಇದು ಅಷ್ಟೇ 349 ಇದು. ಸೊ ಕ್ವಾಲಿಟಿ ಎಲ್ಲ ಚೆನ್ನಾಗಿತ್ತು. ಜೊತೆಗೆ ಮಕ್ಳಿಗೆ ಹೊರಗಡೆ ಹೋದಾಗ ಬೇಕೇ ಬೇಕಲ್ಲ ಅಂತ ಹೇಳಿ ಇನ್ನೂ ಒಂದು ಕಲರ್ ತೊಗೊಂಡೆ ಪ್ಯಾಂಟು. ಇದು ಕೂಡ ತುಂಬಾ ಚೆನ್ನಾಗಿದೆ. ಇದು ಅಷ್ಟೇ 399 ರುಪೀಸು. ಇನ್ನು ಸಮ್ಮರ್ ಸ್ಟಾರ್ಟ್ ಆಗುತ್ತೆ, ಈ ಟೈಮಲ್ಲೆಲ್ಲ ಸ್ವಲ್ಪ ಬೇಕಾಗುತ್ತೆ ಮುಂದೆ ಹಾಕ್ಕೊಳ್ಳೋಕ್ಕೆ ಅಂತ. ಇದ್ರ ಜೊತೆಗೆ ಈ ರೀತಿ ಒಂದು ಶಾರ್ಟ್ಸ್ ತೊಗೊಂಡೆ, ಕಾಟನ್ ಶಾರ್ಟ್ಸು. ಅವನಿಗೆ ಟೀ ಶರ್ಟಿಗಳಿಗೆಲ್ಲ ಇದನ್ನು ಹೊರಗಡೆ ಹಾಕೊಂಡೋದ್ರೆ ಚೆನ್ನಾಗಿ ಅನ್ನಿಸ್ತಾನೆ ಅಂತ. ಇದು ಅಷ್ಟೇ 399 ರುಪೀಸು. ಕ್ವಾಲಿಟಿ ಎಲ್ಲ ತುಂಬಾ ಚೆನ್ನಾಗಿತ್ತು. ಸೊ ಚೆನ್ನಾಗಿದ್ದಾಗ, ಕಲರ್ಸ್ಗಳು ಚೆನ್ನಾಗಿ ಸಿಕ್ಕಿದಾಗ ತೊಗೊಂಡ್ಬಿಟ್ರೆ ಬೆಸ್ಟ್ ಅಂತ. ಇದು ಒಂದು ಟೀ ಶರ್ಟ್ ತೊಗೊಂಡೆ, ಈ ಕಲರ್ ಚೆನ್ನಾಗಿ ಕಾಣಿಸುತ್ತೆ ಅವನಿಗೆ ಅಂತ. ಇದು 130 ರುಪೀಸು ಅಷ್ಟೇ. ಅದೇ ರೀತಿ ಇನ್ನೊಂದು ವೈಟ್ ಕಲರ್ ತೊಗೊಂಡೆ, ಇನ್ನೊಂದು ಬ್ಲ್ಯಾಕ್ ಕಲರ್ ತೊಗೊಂಡೆ. ಈ ಹೊರಗಡೆ ಎಲ್ಲ ಕರ್ಕೊಂಡು ಹೋದಾಗ ಈ ಶರ್ಟ್ಸ್ಗಳಿಗಿಂತ ಟೀ ಶರ್ಟ್ಸ್ಗಳೆಲ್ಲ ಸ್ವಲ್ಪ ಮಕ್ಕಳಿಗೆ ಕಂಫರ್ಟಬಲ್ ಇರುತ್ತೆ ಅಂತ. ಸೊ ಇದೊಂದು ತೊಗೊಂಡೆ. ಇದೊಂದು ತುಂಬಾ ಚೆನ್ನಾಗಿದೆ ಅಂತ ಹೇಳಿ ಇದೊಂದು ತೊಗೊಂಡೆ. ಇದು ಸ್ವಲ್ಪ ಪ್ರೈಸ್ ಜಾಸ್ತಿ, 200 ರುಪೀಸು. ಇದೆಲ್ಲ 130 ರುಪೀಸು ಏನೋ ಎರಡು ಟೀ ಶರ್ಟು. ಇದು ಮಾತ್ರ 200. It depends on quality ಅಷ್ಟೇ. ಸ್ವಲ್ಪ ಇದಕ್ಕಿಂತ ಕ್ವಾಲಿಟಿ ಚೆನ್ನಾಗಿದೆ ಇದು. ಅವನಿಗೆ ಬ್ಲ್ಯಾಕ್ ಕಲರ್ ನಾನು ತೊಗೊಂಡೇ ಇರಲಿಲ್ಲ ಟೀ ಶರ್ಟು. ಸೊ ಇದೊಂದು ಇರಲಿ ಅಂತ ಹೇಳಿ ಈ ಕಲರ್ ತೊಗೊಂಡೆ. ಅವನೇ ಇಷ್ಟಪಟ್ಟು ತೊಗೊಂಡ, ಇದೊಂದು ಕೊಡ್ಸಮ್ಮ ಅಂತ. ಇದಾದಮೇಲೆ ಪಾಪುಗೆ ಬರ್ತ್ಡೇ ಅವಳಿಗೂ ಕೂಡ ಹತ್ತಿರ ಬಂತು. ಬಟ್ ಯಾವುದೂ ಕೂಡ ಅಷ್ಟೊಂದು ಫ್ರಾಕ್ಗಳ ಕಲೆಕ್ಷನ್ಸು ತುಂಬಾ ಕಡಿಮೆ ಇತ್ತು. ಅವಳಿಗೆ ವೈಟ್ ಥೀಮಲ್ಲಿ ಬೇಕು ಅಂತ ಹೇಳಿ ನೋಡಿದೆ, ಬಟ್ ವೈಟ್ ಕಲರು ಎಲ್ಲೂ ಸಿಗಲಿಲ್ಲ ಅವಳಿಗೆ. ಎಲ್ಲ ಸ್ವಲ್ಪ ಮಿಕ್ಸ್ ವೈಟ್ ಕಲರ್ ಕಾಂಬಿನೇಷನ್ ಇತ್ತು. ಸೊ ನೋಡೋಣ, ವೈಟ್ ಕಲರ್ ಸಿಕ್ಕರೆ ತೊಗೊಳ್ಳೋಣ, ಇಲ್ಲಾಂದರೆ ಬೇರೆ ಯಾವಾಗಲಾದ್ರೂ ಬಂದು ತೊಗೊಳ್ಳೋಣ ಅಂತ ಹೇಳಿದ್ರು. ಅತ್ತೆ ಕೂಡ ಮನೇಲಿ ಬಿಟ್ಟು ಬಂದಿದ್ದರಿಂದ ಹೆಚ್ಚು ಟೈಮು ಹೊರಗಡೆ ಎಲ್ಲೂ ಹೋಗೋಕ್ಕಾಗಲಿಲ್ಲ. ಹೋದ್ವಿ, shopping ಮಾಡ್ಕೊಂಡು ಬಂದಂಗಾಯಿತು.
ಇನ್ನು ಶಿವಾನಿಗೆ ಸ್ವಲ್ಪ ವೆಸ್ಟರ್ನ್ ವೇರ್ಗಳೆಲ್ಲ ಚೆನ್ನಾಗಿತ್ತು ಶಿವಾನಿಗೆ. ಸೊ ಒಂದೆರಡು ಇರಲಿ ಅಂತ ಹೇಳಿ ತೊಗೊಂಡೆ. ಇದು ಲಾಸ್ಟ್ ಟೈಮು ಡಿಸ್ಟಂಪರ್ ಕಲರ್ ತೊಗೊಂಡಿದ್ದೆ, ಸೇಮ್ ಅದೇ ಥರ ಪೇಸ್ಟಲ್ ಪೀಚ್ ಕಲರ್ ಸಿಕ್ತು. ಸೊ ಇದು ಕ್ವಾಲಿಟಿ ಎಲ್ಲ ತುಂಬ ಚೆನ್ನಾಗಿರುತ್ತೆ, ಅವಳು ಹಾಕೊಂಡಾಗ ತುಂಬ ಕಂಫರ್ಟಬಲ್ ಆಗಿರ್ತಾಳೆ. ಸೊ ಅದಕ್ಕೆ ಇನ್ನೊಂದು ಕಲರ್ ತೊಗೊಳ್ಳೋಣ ಅಂತ ಹೇಳಿ ಇನ್ನೊಂದು ಕಲರ್ ಕೂಡ ತೊಗೊಂಡೆ. ಇದು ಅಮೌಂಟ್ ಬಂದು 349. ಈ ಸ್ಲೀವ್ಸ್ ಎಲ್ಲ ಫ್ರಿಲ್ ಸ್ಲೀವ್ಸು, ತುಂಬಾ ಚೆನ್ನಾಗಿದೆ ಅಂತ ಆಲ್ರೆಡಿ ತೊಗೊಂಡಿದ್ದರಿಂದ ಬಂದು ತೊಗೊಂಡೆ. ಸೊ ಈ ಥರದ್ದು ಇನ್ನೂ ಒಂದು ಫ್ರಾಕ್ ತೊಗೊಂಡೆ. ಇದು ಸ್ಲೀವ್ಲೆಸ್ಸು, ಅವಳಿಗೆ ಸ್ಲೀವ್ಲೆಸ್ ಇರಲಿಲ್ಲ. ಸೊ ಇದೊಂದು ಇರಲಿ ಅಂತ ಹೇಳಿ ಸ್ಲೀವ್ಲೆಸ್ ತೊಗೊಂಡೆ. ಪ್ಯಾಟರ್ನು ಕೂಡ ಕಲರ್ ಚೆನ್ನಾಗಿದೆ ಅವಳಿಗೆ ಅಂತ. ಸೊ ಇದು ಅಷ್ಟೇ 349 ರುಪೀಸು. ಇನ್ನು ನೆಕ್ಸ್ಟು ಇದೊಂದೇನೋ ಆಫರ್ ಇತ್ತು. ಆಫರ್ ಅಂತಂದರೆ ಜಸ್ಟ್ 79 ರುಪೀಸ್ಗೆ ಇತ್ತು. ಸೊ ಹಾಗೆ ಮನೇಲಿ ಹಾಕ್ಕೊಳಕ್ಕಾಗಲಿ ಅವಳಿಗೆ ಅಂತ ಹೇಳಿ ಇದೊಂದು ತೊಗೊಂಡು ಬಂದೆ. ಇದೊಂದು ಪ್ಯಾಟ್ರನ್ ನೋಡಿ ತುಂಬಾ ಇಷ್ಟಪಟ್ಟು ತೊಗೊಂಡು ಬಂದೆ. ಚೆನ್ನಾಗಿದೆ ಅಂತ ಅನ್ನಿಸ್ತು. ಈ ರೀತಿ ಒಂದು ಸೈಡು ಸ್ಲೀವ್ಲೆಸ್ ಇದೆ, ಇನ್ನೊಂದು ಸೈಡು ಜಸ್ಟ್ ಒಂದು ಇನ್ನು ಟ್ಯಾಗ್ not ಮಾಡಿರೋ ಥರ ಕೊಟ್ಟಿದ್ದಾರೆ. ಚೆನ್ನಾಗಿದೆ. ಇದು ಬೇಕು ಅಂದರೆ ಒಳಗಡೆ ರಿಮೂವ್ ಮಾಡ್ಬೋದು. ಅದಕ್ಕೆ ಸ್ವಲ್ಪ ಫ್ಯಾಷನೇಟಾಗಿದೆ, ಇದನ್ನು ರಿಮೂವ್ ಮಾಡಿಬಿಟ್ಟು ಒಂದು ಸೈಡ್ ಹಾಕ್ಕೊಬೋದು ಅಂತ ಹೇಳಿ ಇದೊಂದು ತೊಗೊಂಡೆ. ಇದು ಸ್ವಲ್ಪ ಜಾಸ್ತಿ ಅಂತ ಅನ್ನಿಸ್ತು, 249 ರುಪೀಸು. ಆದರೆ ಸ್ವಲ್ಪ ಈ ರೀತಿ ಡಿಫ್ರೆಂಟಾಗಿತ್ತು ಅಂತಂದರೆ ಪ್ರೈಸ್ ಸ್ವಲ್ಪ ಜಾಸ್ತಿನೇ. ಇರಲಿ, ಅವಳ ಹತ್ರ ಈ ಥರ ಎಲ್ಲ ನಾನು ಹಾಕ್ಸಿಲ್ಲ, ಒಂದು ಹಾಕ್ಸಿದ್ರೆ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳಿ ಇದೊಂದು ತೊಗೊಂಡೆ. ಸೊ ಇದು ಲಾಸ್ಟ್ ಡ್ರೆಸ್ಸು ಅವಳಿಗೆ ತೊಗೊಂಡಿದ್ದು. ಸೊ ವೆಸ್ಟರ್ನ್ ವೇರೆಲ್ಲ ಚೆನ್ನಾಗಿತ್ತು ಅಂತ ಹೇಳಿ ಇದೊಂದು ತೊಗೊಂಡೆ. ಇದೊಂದು ಡಂಗ್ರಿ, ಅವಳಿಗೆ ತೊಗೊಂಡೇ ಇಲ್ಲ ಅನಿಸುತ್ತೆ ಡಂಗ್ರೀಸು. ಯಾವಾಗಲೂ ಒಂದು 5 ಮಂತ್ಸಲ್ಲೇನೋ ತೊಗೊಂಡಿದ್ದಿದ್ದು. ಸೊ ಇದು ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು, ಮಲ್ಟಿ ಕಲರ್ ಇದೆ. ಸೊ ಅವಳಿಗೆ ಕಲರ್ ಕಲರ್ ಇದ್ದಾಳಲ್ಲ ಅವಳು, ಸೊ ತುಂಬಾ ಚೆನ್ನಾಗಿ ಅನಿಸುತ್ತೆ ಅಂತ ಹೇಳಿ ಜಸ್ಟು ಟ್ಯಾಗ್ not ಮಾಡೋದು ಅಷ್ಟೇ. ತುಂಬಾ ಪ್ರಿಟ್ಟಿಯಾಗಿತ್ತು ನೋಡೋಕ್ಕೆ ಅಂತ ಹೇಳಿ ತೊಗೊಂಡೆ. ಹೊರಗಡೆ ಹೋದಾಗ ಅವಳಿಗೆ ಹಾಕೊಂಡು ಹೋಗ್ಬೋದು, ಮಾಲ್ಗಳಿಗೆಲ್ಲ ಕಾಮನಾಗಿ ಹೋಗ್ತಾ ಇರ್ತೀವಲ್ಲ, ಹಾಕೊಂಡು ಹೋದರೆ ಚೆನ್ನಾಗಿ ಕಾಣಿಸುತ್ತೆ ಅಂತ. ಸೊ ಇದ್ರದ್ದು ಪ್ರೈಸ್ ಬಂದು ಇದು 349 ರುಪೀಸು ಇದೂ. ಬಟ್ಟು ಕ್ವಾಲಿಟಿ ಚೆನ್ನಾಗಿದೆ ಅಂತ ಅನ್ನಿಸ್ತು. ಸ್ವಲ್ಪ ಅಮೌಂಟು ಇದಕ್ಕೆ ಸ್ವಲ್ಪ ಜಾಸ್ತಿ ಅಂತ ಅನ್ನಿಸ್ತು. ಕೆಲವೊಂದು ಪ್ಯಾಟ್ರನ್ಸ್ಗಳೆಲ್ಲ ಡಿಫ್ರೆಂಟಾಗಿತ್ತು ಅಂತಂದರೆ ಅಮೌಂಟು ಸ್ವಲ್ಪ ಜಾಸ್ತಿ ಇರುತ್ತಲ್ಲ. ಸೊ ಹಾಗಾಗಿ ಇರಲಿ ಪ್ಯಾಟ್ರನ್ನು, ಜೊತೆಗೆ ಮಲ್ಟಿ ಕಲರ್ ಇರೋದ್ರಿಂದ ಅವಳು ಸ್ವಲ್ಪ ಕಲರ್ಫುಲ್ಲಾಗಿ ಕಾಣಿಸ್ತಾಳೆ ಅಂತ ಇದೊಂದು ತೊಗೊಂಡೆ. ಸೊ ನಾನೊಂದು ತೊಗೊಂಡಿದ್ದೆ ಕುರ್ತಾ, ಅದನ್ನು <clears throat> ಬರಬೇಕಾದ್ರೆ ಆನ್ the way ಅಲ್ಲೇ ಸ್ಟಿಚ್ಚಿಗೆ ಕೊಟ್ಟು ಬಂದೆ. ಯಾಕಂತಂದರೆ ಇಲ್ಲಿ ನಿಯರೆಸ್ಟ್ ಎಲ್ಲೂ ಇಲ್ಲ, ನಮ್ಗೆ ಬರಬೇಕಾದ್ರೆ ಆನ್ the way ಕೊಟ್ಟು ಬಂದರೆ ಅಟ್ಲೀಸ್ಟ್ ಹಸ್ಬೆಂಡ್ ಈಸ್ಕೊಂಡು ಬರ್ತಾರೆ ಅಂತ. ಬ್ಲೂ ಕಲರ್ ಒಂದು ತೊಗೊಂಡೆ, ಮತ್ತು ಇನ್ನೊಂದು ಯೆಲ್ಲೋ ಕಲರ್ಗೆ ಸ್ವಲ್ಪ ಕಾಂಬಿನೇಷನು ಪರ್ಪಲ ಏನೋ ಅದೊಂದು ತೊಗೊಂಡೆ. ಸೊ ಅದೆರಡು ಕೊಟ್ಟು ಬಂದೆ. ಸೊ ನೆಕ್ಸ್ಟ್ ಯಾವಾಗಾದರೂ ಇಸ್ಕೊಂಡು ಬಂದಾಗ ತೋರಿಸ್ತೀನಿ. ಆ್ಯಂಡ್ ಗಿಫ್ಟ್ಗಳನ್ನು ಕೂಡ ತೊಗೊಂಡು ಬರಲಿಲ್ಲ ಅವನಿಗೆ, ತುಂಬಾ ಲೇಟಾಗಿ ಹೋಗಿತ್ತು. ಜೊತೆಗೆ ಅಲ್ಲಿ ಮಕ್ಳಿಗೆ ಕೊಡೋ ಅಂಥದ್ದು ತುಂಬ ಕಾಸ್ಟ್ ಜಾಸ್ತಿ ಇತ್ತು. ಅವ್ರ ಸ್ಕೂಲಲ್ಲಿ ಫಸ್ಟೇ ಹೇಳಿದ್ದಾರೆ, ಮಕ್ಕಳಿಗೆ ಬರ್ಡೇಗೆ ಗಿಫ್ಟ್ಸ್ ಎಲ್ಲ ಕೊಡಬೇಕು ಅಂತಂದರೆ ಬಿಲೋ 10 ರುಪೀಸ್ ಒಳಗಡೆನೇ ಕೊಡಿಸ್ಬೇಕು ಅಂತ. ಯಾಕಂದರೆ ಎಲ್ಲ ಮಕ್ಕಳು ಒಂದೇ ರೀತಿ ಇರೋದಿಲ್ಲ ಪೇರೆಂಟ್ಸ್ಗಳೆಲ್ಲ. ಸೊ ಎಲ್ಲರೂ ಕೂಡ 10 ರುಪೀಸ್ ಒಳಗಡೆ, ವಿತಿನ್ 10 ರುಪೀಸ್ ಒಳಗಡೆ ಕೊಡಿಸ್ಬೇಕಂತ. ಅಲ್ಲಿ ಯಾವುದೂ 10 ರುಪೀಸ್ ಒಳಗಡೆ ಯಾವುದೂ ಗಿಫ್ಟ್ ಇರಲಿಲ್ಲ. ಸೊ ಇಲ್ಲೇ ಎಲ್ಲಾದರೂ ಸ್ಟೇಷನರೀಸ್ ಹತ್ರನೇ ಹೋಗಿ ಯಾವುದಾದ್ರೂ ಅವನೇ ಯಾವ ಕಾಮನಾಗಿ ಯಾವ್ದು ಇಷ್ಟಪಡ್ತಾನೆ ಅದನ್ನು ನೋಡಿ, ಕಡಿಮೆ ಬಡ್ಜೆಟಲ್ಲಿ ಯಾವ್ದು ಸಿಗುತ್ತೆ ಅದನ್ನು ನೋಡಿ ಕೊಡೋಣ ಅಂತ ಹೇಳಿ ಬಂದ್ವಿ. ಆದರೆ ಸಾಯಂಕಾಲ ಹೋಗಿ ಅದನ್ನು ಕೂಡ ನೋಡ್ಕೊಂಡು ತೊಗೊಂಡು ಬರಬೇಕು. ಇನ್ನೇನು ಬರ್ಡೇನೂ ಕೂಡ ಹತ್ರ ಬಂತು, ಜೊತೆಗೆ ನ್ಯೂ ಇಯರ್ ಕೂಡ ಹತ್ರ ಬಂದಿದೆಯಲ್ಲ, ಸೊ ಅದು ಸ್ವಲ್ಪ ಸೆಲೆಬ್ರೇಷನ್ ಕೂಡ ಮಾಡ್ತಾರೆ ಸ್ಕೂಲಲ್ಲಿ. ಸೊ ಅದಕ್ಕೋಸ್ಕರ ಇಷ್ಟೊಂದು ಬಟ್ಟೆಗಳು ತೊಗೊಂಡೆ ಅವನಿಗೆ. ಯಾಕಂದರೆ ನ್ಯೂ ಇಯರಿಗೂ ಇರುತ್ತೆ, ನೆಕ್ಸ್ಟ್ ಡೇ ಅವ್ನ ಬರ್ಡೇನೂ ಕೂಡ ಇರುತ್ತೆ. ಆದರೆ ನೆಕ್ಸ್ಟು ಕಂಟಿನ್ಯೂಸ್ ಆಗಿ ಈಗ ಜಾನ್ವರಿ ಇರೋದ್ರಿಂದ ಸಂಕ್ರಾಂತಿ ಫಸ್ಟು ಕೂಡ ವರ್ಷದ ಮೊದಲನೇ ಹಬ್ಬ ನಮಗೆ. ಸೊ ಸಂಕ್ರಾಂತಿಗೂ ಇರಲಿ ಅಂತ ಹೇಳಿ ಇಷ್ಟೊಂದು ಬಟ್ಟೆ ತೊಗೊಂಡೆ ಅವನಿಗೆ. ಪಾಪುಗೆ ಜಾನ್ವರಿ 22 ಬರ್ಡೇ ಇರೋದ್ರಿಂದ ಇನ್ನೂ ಸ್ವಲ್ಪ ಟೈಮ್ ಇದೆ ಅವಳಿಗೆ. ಆ ಹಬ್ಬಕ್ಕೆ ಇದರಲ್ಲಿ ಯಾವುದಾದ್ರೂ ಒಂದು ಬಟ್ಟೆ ಹಾಕಿದ್ರಾಯ್ತು, ಹೋಗಿ ಯಾವುದಾದ್ರೂ ಚೆನ್ನಾಗಿರೋ ಅಂಥದ್ದು ಫ್ರಾಕ್ ನೋಡಿ ತೊಗೊಳ್ಳೋಣ ಇನ್ನೊಂದು ಸಲ. ಅತ್ತೆ ಇದ್ದಿದ್ದರಿಂದ ಹೆಚ್ಚು ಟೈಮು ಹೊರಗಡೆ ಟೈಮ್ ಸ್ಪೆಂಡ್ ಮಾಡೋಕ್ಕಾಗಲ್ಲ ಅಂತ ಹೇಳಿ ಬೇಗನೆ ಬಂದ್ವಿ. ಈಗ ವೆದರೆಲ್ಲ ತುಂಬ ಚೇಂಜ್ ಆಗಿಬಿಟ್ಟಿರೋದ್ರಿಂದ ಸ್ವಲ್ಪ ಕೋಲ್ಡ್ ಆಗಿಬಿಟ್ಟಿದೆ. ಆ್ಯಂಡ್ ಟೈಮ್ ಕೂಡ 4:10 ಆಗ್ತಾ ಇರೋದ್ರಿಂದ ಈಗ ಹೋಗಿ ಮಗನ ಕೂಡ ಕರ್ಕೊಂಡು ಬರಬೇಕು. ಆ್ಯಂಡ್ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ನಿಮ್ಗೆಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಯೂಸ್ಫುಲ್ ಅನ್ಸಿದ್ರೆ ಮತ್ತೊಬ್ಬರಿಗೆ ಶೇರ್ ಮಾಡಿ. ಹೊಸದಾಗಿ ಚಾನಲ್ ನೋಡ್ತಾ ಇರೋ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you, thanks for watching. ಸಿಗೋಣ ಒಂದು ಹೊಸ ವೀಡಿಯೋದಲ್ಲಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.